ಸರ್, ಮೊದಲನೇದಾಗಿ ನಾನೊಬ್ಬ ಕೆಳ ಹಂತದ ಸರ್ಕಾರಿ ನೌಕರ. ನಾನು ಈ ಥರ ಪ್ರೆಸ್ ಮೀಟ್ ಏನಾದರೂ ಮಾಡಬೇಕು ಅಂತಂದರೆ ನನ್ನ ಮೇಲಧಿಕಾರಿಗಳು ಪರ್ಮಿಷನ್ ತಗೊಂಡು ಮಾಡಬೇಕಾಗುತ್ತೆ.
ಆದ್ರೂ ಗಂಭೀರದ ಆರೋಪ ಬಂದಿದೆ ನಿಮ್ಮ ಮೇಲೆ.
ಆದರೂ ತಾವು ಪತ್ರಕರ್ತ ಮಿತ್ರರು ಕೇಳ್ತಾ ಇದ್ದೀರಾ, ನಾನು ಸಿಂಪಲ್ಲಾಗಿ ಆರೋಪಗಳ ಬಗ್ಗೆ ಡೀಟೇಲಾಗಿ ಹೇಳಕ್ಕೆ ಹೋಗಲ್ಲ, ಸಿಂಪಲಾಗಿ ವಿಷಯ ಹೇಳ್ಬಿಡ್ತೀನಿ. ಇದು ಎಲ್ಲ ಪ್ರಾರಂಭ ಆಗಿದ್ದೇನು ಅಂತಂದರೆ, ಈ ಹಿಂದೆ ಸ್ವತಂತ್ರ ದಿನಾಚರಣೆಗೆ ಸ್ವೀಟ್ ಸಪ್ಲೈ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸಭೆ ತೀರ್ಮಾನ ಆಗಿತ್ತು ಶಾಲೆ ಮತ್ತು ಅಂಗನವಾಡಿಗಳಿಗೆ. ಅದರಂತೆ ಸ್ವೀಟ್ ಸಪ್ಲೈ ಮಾಡಿದವರಿಗೆ ಚೆಕ್ ರೆಡಿ ಮಾಡೋದಕ್ಕೆ, ಅದು ಚೆಕ್ ಅಧ್ಯಕ್ಷಕ್ಕೆ ಸೈನ್ಗೆ ಹೋದಂಥ ಸಂದರ್ಭದಲ್ಲಿ ಅದು ಸೈನ್ ಹಾಕ್ತೀನಿ ಅಂತ ಎತ್ತಿಟ್ಕೊಂಡವರು ಸುಮಾರು ದಿನ ಆದರೂ ಕೊಡಲಿಲ್ಲ ಅದನ್ನು. ಆಮೇಲೆಲ್ಲ ಮೋಸ್ಟ್ಲಿ ಆ ಸ್ವೀಟ್ನವ್ರಿಗೆ ಅವರೇ ಕೊಟ್ಟಿರಬಹುದು ಅಂತ ಅಂದ್ಕೊಂಡ್ವಿ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಸ್ವೀಟ್ನವರು ಮತ್ತೆ ದುಡ್ಡು ಕೇಳೋಕೆ ಹೇಳಿದ್ರು. ಇಲ್ಲ, ಅಧ್ಯಕ್ಷರ ಮೂಲಕ ಬಂದಿರಬೇಕಲ್ವ ನಿಮಗೆ ಅಂತ ಹೇಳಿ, ಇಲ್ಲ ಕೊಟ್ಟಿಲ್ಲ ಅಂತಂದರು. ಸರಿ, ಪಾಸ್ಬುಕ್ ಎಂಟ್ರಿ ಮಾಡಿಸಿದ್ವಿ. ಏನಾಯಿತು ಚೆಕ್ ನೋಡೋಣ ಅಂತಂದರೆ, ಅವಾಗ ಅದು ಅಧ್ಯಕ್ಷರು ಅವರ ಮೈಲಯ್ಯ ಅನ್ನೋರ ಹೆಸರಿಗೆ ಅದನ್ನು ಚೆಕ್ನ ಹಾಕ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಕಂಡು ಬಂತು. ಅದು ಮೈಲಯ್ಯ ಯಾರು ಅಂತ ಚೆಕ್ ಮಾಡಿದ್ದಕ್ಕೆ ಅವರು ಮಾವ ಅವರು ಅಕೌಂಟ್ಗೆ ಆ ಚೆಕ್ಕನ್ನು ಹಾಕ್ಕೊಂಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಈ ಥರ ಪಂಚಾಯಿತಿ ಹಣ ಮಿಸ್ಯೂಸ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಮೇಲಧಿಕಾರಿಗಳಿಗೆ ಅದ್ರ ಬಗ್ಗೆ ದೂರು ಕೊಟ್ವಿ. ಅದು ನನ್ನ ಕರ್ತವ್ಯ ಕೂಡ. ಅದಕ್ಕೆ ಸಂಬಂಧಪಟ್ಟಂಗೆ EO ಸಾಹೇಬರು ಬಂದು ಇನ್ಸ್ಪೆಕ್ಷನ್ ಮಾಡಿ, ಹೌದು ಇದು ಮಿಸ್ಯೂಸ್ ಆಗಿದೆ ಅಂತ ಹೇಳ್ಬಿಟ್ಟು CEO ಅವರಿಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ನನಗೆ ಗೊತ್ತಿರೋ ಪ್ರಕಾರ ಅದು ಈಗ ರೀಜನಲ್ ಕಮಿಷನರ್ ಸಾಹೇಬ್ರ ಮುಂದೆ ವಿಚಾರಣೆ ಹಂತದಲ್ಲಿ ಇರಬಹುದು.
ಆ ಚೆಕ್ ಬರ್ದಿತ್ತು ತಾವೇ ಅಲ್ವಾ ಸರ್?
ಅಲ್ಲ ಸರ್, ಚೆಕ್ ನೀವೇ ಬರೀತೀರಲ್ವಾ, ಯಾಕೆ ಇದು ಬರಲಿಲ್ಲ ಅಲ್ಲಿ?
ಹೆಸರಾಗಿ ಬರ್ದಿರಲೇ ಅವ್ರಿಗೆ ಚೆಕ್ ಕೊಟ್ಟಿದ್ದು.
ಸರ್, ಅಲ್ಲಿ ಏನಾಯಿತು ಅಂತಂದರೆ, ಇವನು ನಾವು ಕೆಲಸದ ಒತ್ತಡದಲ್ಲಿ ಇರ್ತೀವಿ ಸರ್. ನಾವು ಅರ್ಜೆಂಟಾಗಿ ಫೈಲ್ ತಂದಾಗ ನಮ್ಮ ಅಕೌಂಟೆಂಟ್ ಏನು ಹೇಳಿದ್ರು ಅಂತಂದರೆ, ಅಲ್ಲಿ ಹೆಸರನ್ನ ಖಾಲಿ ಬಿಟ್ಟಿದ್ರು. ಯಾಕಪ್ಪ ಖಾಲಿ ಬಿಟ್ಟಿದೆ ಅನ್ನೋದಕ್ಕೆ, ಸರ್ ಬೇಕ್ರಿ ಹೆಸರಿಗೆ ಬರಬೇಕಾ, ಅವ್ರು ಇಂಡಿವಿಜುವಲ್ ಹೆಸರಿಗೆ ಬರಬೇಕಾ? ಸಮ್ಟೈಮ್ಸ್ ಬೇಕ್ರಿ ಹೆಸರಲ್ಲಿ ಅಕೌಂಟ್ ಇರಲ್ಲ, ನಾವೇಂತ ಬೇಕ್ರಿ ಅವ್ರ ಕೈಲಿ ಮಾಡಿರ್ತೀವಿ. ಆಯಿತು, ಅದನ್ನು ಕನ್ಫರ್ಮ್ ಮಾಡಿಕೊಂಡು ಜೆರಾಕ್ಸ್ ತೊಗೊಂಡು ಆಮೇಲೆ ಅದ್ರ ಮೇಲೆ OC ತೊಗೊಂಡು ಅವ್ರಿಗೆ ಕೊಡೋದು, ಅದು ಪದ್ಧತಿ. ಅದು ಸೈನ್ಗೆ ಹೋಗಿದ್ದು ವಾಪಸ್ ಬರಲೇ ಇಲ್ಲ.
ಅಂದ್ರೆ ಮೇಲಯ್ಯ ಅಂತ ಅವರೇ ಬರ್ಕೊಂಡಿದ್ದಾರೆ ಅಂತ
ಅವರು ಅದನ್ನ ನೋಡಿದಾಗ ನನ್ಗೆ ಅಂದಾಜು ಅದು ಅವರೇ ಯಾರೋ ಅಧ್ಯಕ್ಷರು ಅಥವಾ ಯಾರೋ ಬರ್ಕೊಂಡಿದ್ದಾರೆ ಸರ್, ಅವ್ರದ್ದೇ ಇರ್ಬೇಕು ಹ್ಯಾಂಡ್ ರೈಟಿಂಗ್ ಅಂತ ಅನ್ಸುತ್ತೆ, ನನಗೂ ಗೊತ್ತಿಲ್ಲ. ಅದ್ರ ಬಗ್ಗೆ ಏನು ತೀರ್ಮಾನ ಮಾಡಿದ್ರು ಇನ್ನೂ ಮಾಡೋಕ್ಕಾಗಿಲ್ಲ.
ಸರ್, ಮತ್ತೆ ಈಗ ಬೇಕ್ರಿ ಅವ್ರಿಗೆ ನೀವು ಪೇಮೆಂಟ್, ಈಗ ಅವ್ರು ಹೇಳ್ತಿದ್ದಾರೆ ನಾವೇ ಎಲ್ಲ ಮಕ್ಕಳುಗಳಿಗೆ ಹಂಚಿದ್ದು, ನಮಗೆ ಕಾನೂನಿನ ಅರಿವು.
ಸರ್, ಅಧ್ಯಕ್ಷರು ಕೊಟ್ಟಿದ್ದೀವಿ ಸರ್.
ಸರ್ಕಾರಿ ಶಾಲೆಗಳಿಗೆ ಸಿಹಿ ಸಿಹಿ ಕೊಟ್ಟಾದ್ಮೇಲೆ ನಾನೇ ನಗದು ಕೊಟ್ಟು ಈಗ ಚೆಕ್
ಸೈನ್
ಸರ್, ಹತ್ರ ಏನಾಗ್ತಿದ್ರೆ ಹತ್ರ ಏನಾದ್ರು ಇದ್ರೆ ತೋರಿಸ್ತೀವಿ ಸರ್. ಈಗ ನಗದು ಕೊಟ್ಟಿರೋದಕ್ಕೆ ಸೈನ್ ಹಾಕ್ಸ್ಕೊಂಡಿದ್ದು ಏನಾದರೂ ಇದ್ರೆ ತೋರಿಸ್ತೀವಿ ಸಾಹೇಬ್ರು.
ತೋರಿಸಿ.
ನಗದು ಕೊಡೋಕೆ ಅಧಿಕಾರ ಇದೆಯಾ
ಸರ್, ಫಸ್ಟ್ ಆಫ್ ಆಲ್ ನಗದು ಕೊಡೋಕ್ಕೆ ಅವಕಾಶ ಇಲ್ಲ. ಸಭೆ ತೀರ್ಮಾನ ಆಗಿರೋದು ಸ್ವೀಟ್ ಕೊಡೋಕ್ಕೆ ಅಂತ ಸರ್. ಸಭೆ ತೀರ್ಮಾನದಂಗೆ ನಾವು ಕೆಲಸ ಮಾಡಬೇಕಾಗುತ್ತೆ.
ಸರ್? ಎರಡನೇದು, ಈಗ ನಿಮ್ಮ ಮೇಲೆ ಅಧ್ಯಕ್ಷ ಸಿಬ್ಬಂದಿಗಳನ್ನ ಅಥವಾ ಮಹಿಳಾ ಇವರನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತೀರಿ ಅಂತ. ಆಮೇಲೆ ಇವತ್ತು ಅಧ್ಯಕ್ಷ
ಇದಕ್ಕೆ ನೋಡಿ ಸರ್, ಅಲ್ಲಿ ನೋಡಿ, ಅದು ಕ್ಯಾಮ್ರಾ ನಂಬರ್ 1 ಬಂದ್ಬಿಟ್ಟು ಅಧ್ಯಕ್ಷ ಚೇಂಬರ್ದು. ಅದು ಕ್ಯಾಮ್ರಾ ನಂಬರ್ 1. ಆ ಕ್ಯಾಮ್ರಾ ನಂಬರ್ 1ನ ಕ್ಯಾಮ್ರಾನ ಸೈಡಿಗೆ ತೆಳ್ಬಿಟ್ಟಿದ್ದಾರೆ ಗೋಡೆ ಕಡೆಗೆ. ಈಗ ನಾನು ಹೇಳ್ತೀನಿ, ಅವ್ರಿಗೆ ಆ ಥರ ಇದ್ದಿದ್ರೆ ಕ್ಯಾಮ್ರಾ ಇರಬೇಕು ಅಂತಿದ್ರ ಕ್ಯಾಮ್ರಾನ ಪಕ್ಕಕ್ಕೆ ತೆಳ್ಬೇಕು ಅಂತ ಇದ್ರೆ.
ಆ ಕ್ಯಾಮ್ರಾನ ಯಾವಾಗ ಪಕ್ಕಕ್ಕೆ ತೆಳ್ಳಿದ್ರು, ಸುಮ್ಮನೆ ಇವರು ಈ ಥರ ಫಾಲ್ಸ್ ಅಲಿಗೇಷನ್ ಮಾಡಿ ಸುಮ್ಮನೆ ಇಲ್ದಿದ್ದು ಲಿಟಿಗೇಷನ್ ಕ್ರಿಯೇಟ್ ಮಾಡ್ತಾರೆ ಅಂತ ನಾವು ಅವ್ರ ಚೇಂಬರ್ಗೆ ಹೋಗೋದನ್ನ ನಿಲ್ಲಿಸಿದ್ವಿ. ಅದು ಸತ್ಯ. ಇನ್ನು ನಿಮ್ಗೆ ಹೇಳ್ತೀನಿ, ಒಂದು ನಿಮಿಷ, ಒಂದೇ ಒಂದು ನಿಮಿಷ ಸರ್.
ಕ್ಯಾಬಿನ್.
ನಮ್ಮಲ್ಲಿ ಇಬ್ಬರು ಮಹಿಳಾ ಸ್ಟಾಫ್ ಇದ್ದಾರೆ, ಇಬ್ರು ಕರೆದು ಬಿಡೋಣ ಸರ್, ಒಂದು ನಿಮಿಷ. ಸರೋಜಮ್ಮ, ಗಿರಿಜಮ್ಮ, ಯಾಕೆಂದ್ರೆ ಒಂದು ವಿಷಯ, ಒಂದು ಎಲಿಗೇಷನ್ ಅಂತ ಆದ್ಮೇಲೆ ಅದ್ರ ಬಗ್ಗೆ ಸ್ಪಷ್ಟೀಕರಣ ಬೇಕಲ್ವ? ಹನುಮಂತಣ್ಣ, ಇದು ಅಧ್ಯಕ್ಷ ಚೇಂಬರ್ ಅಲ್ಲಿ CCTV ಕ್ಯಾಮ್ರಾನ ಯಾರು ಕಾಣದಂಗೆ ಸೈಡಿಗೆ ತಿರುಗಿಸಿದಾರಲ್ಲಪ್ಪ. ಅಧ್ಯಕ್ಷರು ಅದನ್ನ ತಿರುಗಿಸು ಅಂತ ಹೇಳಿದ್ರು.
ಹೌದು ಹೌದು, ಖಂಡಿತ ಸರ್.
ಅದು ಯಾರು ಕಾಣದಂಗೆ ಸೈಡಿಗೆ ತಿರುಗಿಸು ಅಂತ ಹೇಳಿದ್ರ? ಯಾವ ತರ ಗೋಡೆ ಕಡೆಗೆ ತಿರುಗಿಸು ಅಂತ ಹೇಳಿದ್ರು?
ಇಲ್ಲ, ಅದು ಯಾರು ಇಟ್ಕೊಂಡಿದ್ದೆ ಟೇಬಲ್ ಕಡೆಗೆ ತಿರುಗಿಸಿದ್ದಾರೆ.
ಅಂದ್ರೆ ಯಾರು ಕಾಣಬಾರ್ದು, ಗೋಡೆ ಕಡೆಗೆ ತಿರುಗಿಸು ಅಂತ ತಿರುಗಿಸಿದ್ರು. ನಾನು ಅದನ್ನ ಸರಿನಪ್ಪ, ಆಯ್ತು, ಓಕೆ, thank you. Okay, ಸಿಗ್ತಾ ಸರ್ ಕ್ಲಾರಿಟಿ? ಈಗ ಅವ್ರಿಗೆ ಆ ಥರ ಸಮಸ್ಯೆ ಇದ್ದಿದ್ದಿದ್ರೆ ಇನ್ನೂ ಕ್ಯಾಮ್ರಾ ಹಾಕಿ ಇನ್ನೋರೇ ಹೊರತು ಹಾಕಿರೋ ಕ್ಯಾಮ್ರಾನ ಪಕ್ಕಕ್ಕೆ ತಿರುಗಿಸಿ ಅಂತ ಹೇಳ್ತಾ ಇದ್ರೆ. ನಮ್ಮಲ್ಲಿ ಇಬ್ಬರು ಮಹಿಳಾ ಸದಸ್ಯ, ಮಹಿಳಾ ಸ್ಟಾಫ್ ಇದ್ದಾರೆ ಸರ್. ಕೇಳಿ ಸರ್, ಏನಪ್ಪ?
ಮೇಡಮ್, ಈಗ ನಿಮ್ಮ PDO ಮೇಲೆ ಒಂದು ಆರೋಪ ಇದೆ. ಏನಂತ ಅಂದ್ರೆ ಮಹಿಳಾ ಉಪಾಧ್ಯಕ್ಷರು ಮತ್ತೆ ಅಧ್ಯಕ್ಷರು ಮತ್ತೆ ಮಹಿಳಾ ಸಿಬ್ಬಂದಿಗಳು, ಮಹಿಳೆಯರ ಸಂಖ್ಯೆ ಜಾಸ್ತಿ ಇದೆ, ಮಹಿಳೆಯರನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರೆ ಅಂತ ನಿಮ್ಮ ಅಧ್ಯಕ್ಷರು ಇವ್ರ ಮೇಲೆ ಒಂದು ದೂರು ಕೊಟ್ಟಿದ್ದಾರೆ, PDO ಮೇಲೆ ಒಂದು ದೂರು ಕೊಟ್ಟಿದ್ದಾರೆ. PDO ಮೇಲೆ ದೂರು ಕೊಟ್ಟಾಗ ನಿಮ್ಗೆ ಏನ್ ಅನ್ಸುತ್ತೆ? ಈಗ ಸತ್ಯ ನಿಮ್ಗೆ ಗೊತ್ತಿರುವಂಥದ್ದು, ಜೊತೆ ದಿನನಿತ್ಯ ಕೆಲಸ ಮಾಡೋರು ನೀವೇ, ಏನ್ ಅನ್ಸುತ್ತೆ ನಿಮ್ಗೆ ಈ ವಿಚಾರದಲ್ಲಿ?
ಸರ್, ಅವ್ರೇನಂತ ಹೇಳಿದಾರೆ ಅಂತ ನಮ್ಗೆ ಗೊತ್ತಿಲ್ಲ. ನಾವೊಂದು ಅಕ್ಕ ತಂಗಿ ಅಣ್ಣ ತಮ್ಮಂತಿರ್ತಾರೆ ಒಂದು ಸಂಬಳಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ. ಆ ದೂರು ನೀಡಿರೋದು ತುಂಬಾ ಸುಳ್ಳು ಅಂತ ಹೇಳಿ.
ನಮ್ಮ ಹತ್ರ ಆ ಥರ ಯಾವತ್ತೂ ಬಿಹೇವಿಯರ್ ಮಾಡಲ್ಲ PDO sir.
ಸರಿನಮ್ಮ, ಯಾರಿಂದ ತೊಂದರೆ ಆಗ್ತಾ ಇದೆಯಮ್ಮ ಪಂಚಾಯತಿನಲ್ಲಿ? ನನ್ನಿಂದ ಆಗ್ತಾ ಇದೆಯಾ, ಅವರಿಂದ ಆಗ್ತಾ ಇದೆಯಾ?
ನಿಮ್ಮಿಂದ ನಮ್ಗೆ ಸರ್.
ತೊಂದರೆ ಆಗ್ತಿದೆ
ಅಧ್ಯಕ್ಷರ ಕಡೆಯಿಂದ ನಮ್ಗೆ ಒಂದ್ ಸ್ವಲ್ಪ ತೊಂದರೆ ಆಗಿದೆ. ನಮ್ಮ ತಂದೆಗೆ ತುಂಬಾ ಸೀರಿಯಸ್ ಆಗ್ಬಿಟ್ಟಿತ್ತು, ಸ್ಟ್ರೋಕ್ ಆಗಿತ್ತೆ ಸರ್. ನಾನು 15 ಡೇಸ್ ಲೀವ್ ಹಾಕೊಂಡಿದ್ದೆ. ಮತ್ತೆ ಸೆಕ್ರೆಟರಿ ಸರ್ಗೂ ಸರ್ ಹೇಳಿದ್ದೀನಿ, PDO ಸರ್ಗೂ ಹೇಳಿದ್ದೀನಿ. ಅವ್ರು ನನಗೆ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಂದು 15 ದಿವಸದ ಪೇಮೆಂಟ್ ಸಹ ಕಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಮ್ಗೆ ಇದನ್ ಬಿಟ್ರೆ ಬೇರೆ ಇನ್ಯಾವುದೂ ಇಲ್ಲ ಸರ್.
ಏನಾದ್ರು ಪರಿಹಾರ ಏನಾದ್ರು ಗ್ರಾಮ ಪಂಚಾಯತ್ ಬಂತ ಅದಕ್ಕೆ ಏನಾದ್ರು?
ಇಲ್ಲ ಸರ್, ಏನು ಕೊಡ್ಲಿಲ್ಲ. ನಮ್ಮ ತಂದೆಗೆ ಹುಷಾರಿರ್ಲಿಲ್ಲ, ನಾನು ಅಡ್ಮಿಟ್ ಮಾಡ್ಕೊಂಡಿದ್ದೆ. ಅದಕ್ಕೆ ಏನೇ ದಾಖಲಾತಿಗಳು ಎಲ್ಲಾನು ನಾನು ಹೇಳಿದೀನಿ. ಮತ್ತೆ ವಿತ್ ಫೋಟೋ ಸಮೇತ ನಮ್ಮ ಅಧಿಕಾರಿಗಳಿಗೆ ನಾನು ಸಬ್ಮಿಟ್ ಮಾಡಿದ್ದೀನಿ. ಆಯ್ತಮ್ಮ, ನೋಡ್ಕೊಂಡು ಹುಷಾರಾಗಿ ಹುಷಾರ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸರಿ ಸರ್ ಆಯ್ತು ಅಂತ ಹೇಳ್ಬಿಟ್ಟು ನಾನು ನನ್ನ ತಂದೆಗೆ ಹುಷಾರ್ ಮಾಡ್ಕೊಂಡು ಮನೆಗೆ ಬಿಟ್ಬಿಟ್ಟು ಬಂದೆ. ಬಂದಾದ್ಮೇಲೆ ನನ್ನ ಪಂಚಾಯತಿಯಿಂದ ನನ್ನ ಕಡೆಯಿಂದ ನಡೆಯೋದು, ಅಧಿಕಾರಿಗಳಿಗೆ ಹೇಳಿದೀನಿ ಅಂತಂದ್ರೆ ಅವರೆಲ್ಲ ಹೇಳೋದು, ಅವ್ರಿಗೆ ಹೇಳ್ಬಿಟ್ಟು ಹೋಗ್ಬಿಟ್ರೆ ನನ್ಗೆ ಹೇಳೋದು ಅದು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನನ್ 15 ದಿವಸದ ಪೇಮೆಂಟು 4,900 ಚಿಲ್ಲರೆ ಕಟ್ ಮಾಡಿದ್ದಾರೆ ಸರ್.
ಏನಾಗಿದ್ದೀರಿ ನೀವು ಇಲ್ಲಿ?
ನಾವಿಲ್ಲಿ ಕಚೇರಿ ಸಹಾಯಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಹಾಗೆ ಇನ್ನೊಂದು ಸ್ವೀಟಿಗೆ ಸಂಬಂಧ.
ಸರ್, ಈಗ ಚೆಕ್ ಎಲ್ಲೋಯ್ತು ಅಂತ ಗೊತ್ತಾದ, ಅದು ಯಾರು ತಗೊಂಡೋದ್ರು ಅಂತಾನೆ ರೆಡಿ ಇಲ್ಲ ಅಂದಮೇಲೆ ಅದು ಕಳವಾಗಿದೆ ಅಂತಾನೆ ಕೊಡಬೇಕಲ್ವ ಸರ್?
ಇದು ಮ್ಯಾನೇಜ್ಮೆಂಟಲ್ಲಿ ದೋಷ ಅಂತ ಹೇಳ್ಬೋದಲ್ಲ ಸರ್ ಇದು?
ಮ್ಯಾನೇಜ್ಮೆಂಟ್ ಅಲ್ಲ ಸರ್, ನಾವೀಗ ಅಧ್ಯಕ್ಷ ಹತ್ರ ನಮ್ಮ ಅಕೌಂಟೆಂಟ್ ತಗೊಂಡೋಗಿ ಚೆಕ್ಕಿಗೆ ಸೈನಿಗೆ ಹೋಗ್ತಾರೆ ಅಂತಂದರೆ, ಅವರು ಅಲ್ಲಿ ಇಟ್ಬಿಟ್ಟೋಗಪ್ಪ ನಾನು ಸೈನ್ ಮಾಡ್ತೀನಿ ಅಂತಂದರೆ, ಅದು ಇಟ್ಬಿಟ್ಟು ಇಲ್ಲ ನಾನು ನನ್ನ ಮುಂದೆನೇ ಸೈನ್ ಹಾಕಬೇಕು ಅಂತ ಹೇಳೋ ಥರ ಅಷ್ಟು ಧೈರ್ಯ ಅವ್ರಿಗಿಲ್ಲ ಪಾಪ.
ಸರ್.
ಡ್ರಾ ಮಾಡ್ಕೊಂಡಿದ್ದಾರೆ ಸರ್, ಅದ್ರದ್ದೆಲ್ಲ ಡೀಟೇಲ್ಸ್ ಸಮೇತ ನಾನು ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀನಿ.
ಯಾವ ಖಾತೆಗೆ ಅದು ಹಣ ವರ್ಗಾವಣೆ ಆಗಿದೆ, ಆ ಖಾತೆದಾರರ ಮೇಲೆ ಏನಾದ್ರು ಕ್ರಮ ವಹಿಸೋದಕ್ಕೆ ಅಥವಾ ಕಾನೂನು ಕ್ರಮಕ್ಕೆ ಏನಾದ್ರು ತಾವು ಮುಂದಾದ್ರ?
ಸರ್, ಅದನ್ನು ಒಂದು <clears throat> ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀನಿ. ಆಮೇಲೆ ಎರಡನೇದು ಬಂದು CEO ಸಾಹೇಬರು ನಿನ್ನೆ ಅದೇನು ಚೆಕ್ ದುರುಪಯೋಗ ಆಗಿದೆ ಅದಕ್ಕೆ ಸಂಬಂಧಪಟ್ಟಂಗೆ FIR ಮಾಡಿ ಅಂತ ಹೇಳ್ಬಿಟ್ಟು ಪರ್ಮಿಷನ್ ಕೊಟ್ಟಿದ್ದಾರೆ.
ಯಾವ ತಿಂಗಳ ಸರ್ ಇದು ವಿಡ್ರಾ ಆಗಿರೋದು?
ಅದೆಲ್ಲ
ನೆಕ್ಸ್ಟ್ ಮಂತ್ ಇರುತ್ತೆ.
ಮೋಸ್ಟ್ಲಿ ಅದು 9 ಅಥವಾ 10ನೇ ತಿಂಗಳು, ಒಂದು 9ನೇ ತಿಂಗಳು ಇರ್ಬೇಕು ಸರ್.
ಅಂದ್ರೆ ಅದು ಭ್ರಷ್ಟಾಚಾರ ಆರೋಪ.
9ನೇ ತಿಂಗಳಾದರೂ ಇದು ಇದುವರೆಗೂ ಕ್ರಮ ಯಾಕೆ ಕೈಗೊಳ್ಳಲಿಲ್ಲ ಅದ್ರ ಬಗ್ಗೆ?
ಸರ್ ಸರ್ ಅವತ್ತಿಂದನೂ ನಾವು ಅದು ಯಾವಾಗ ಅವರು ಬೇಕರಿ ಅವ್ರು ಬಂದು ದುಡ್ಡು ಬಂದಿಲ್ಲ ಅಂತ ಹೇಳಿದ್ರು ಅವತ್ತೇನೆ ನಾವು ಅದನ್ನ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ.
ಇದುವರೆಗೂ ಯಾಕೆ ಕ್ರಮ ಕೈಗೊಳ್ಳಲಿಲ್ಲ ನೀವು? ಹೋರಾಟ ನಡೀತಿದೆ.
ಈಗ ಏನಾಗಿದೆ ಸರ್? ಆ ಪ್ರಕರಣ ಎಲ್ಲಿವರೆಗೂ ಹೋಗಿದೆ ಸರ್ ಈಗ?
ಸರಿ
ಅದು ಆ ಪ್ರಕರಣ ಈಗ CEO madam ಇಂದ ಅದನ್ನು ರೀಜನಲ್ ಕಮಿಷನರ್ ಅವರಿಗೆ ಲೆಟರ್ಸ್ ಅವ್ರ ಮೇಲೆ ವಿಚಾರಣೆ ನಡೆಸೋದು ಸರ್.
ಯಾವ ಉದ್ದೇಶಕ್ಕೆ ಸರ್ ಹೋಗಿರೋದು?
ಸದಸ್ಯರು ಅಥವಾ ಅಧ್ಯಕ್ಷರ ಮೇಲೆ ಕಂಪ್ಲೇಂಟ್ ಬಂದಂಥ ಸಂದರ್ಭದಲ್ಲಿ ಅದ್ರ ವಿಚಾರಣೆ ಆ ಹಂತದಲ್ಲೇ ನಡಿಬೇಕಾಗಿರೋದ್ರಿಂದ ಅಲ್ಲಿ ಹೋಗಿದೆ ಸರ್.
ಮೇಲ್ನೋಟ ಕಂಡು ಬಂದಿದೆ ಅಂತಲೇ ವರದಿ ಹೋಗಿದೆಯಾ?
ಇಲ್ಲ, ಸ್ಪಷ್ಟವಾಗಿ ಇಲ್ಲಿ ಹಣ ದುರುಪಯೋಗ ಆಗಿದೆ ಅಂತಾನೆ ವರದಿ ಕೊಟ್ಟಿದ್ದಾರೆ.
ಸರ್, ಈಗ ನೀವು
ವರದಿ ಕೊಟ್ಟಿದೆ
ವರದಿ ಕಾಪಿ ಎಲ್ಲ ಇದೆ ನೀವು
ಭ್ರಷ್ಟಾಚಾರವನ್ನ ಕೇಳ್ದಾದ್ಮೇಲೆ ಈ ಎಲ್ಲ
ಸರ್. ಒಂದು ಅದೊಂದು. ಆಮೇಲೆ ಇನ್ನೊಂದು ಏನಾಗುತ್ತೆ, ಸಭೆನಲ್ಲಿ ಏನೋ ಒಂದು ಕೆಲಸ ಮಾಡಬೇಕು, ಒಂದು ಖಾತೆ ಮಾಡಬೇಕು ಅಂತ ಸಭೆನಲ್ಲಿ ತೀರ್ಮಾನ ಆಗುತ್ತೆ. ಅಧ್ಯಕ್ಷರು ಉಪಾಧ್ಯಕ್ಷ ಹೇಳ್ತಾರೆ, ಆ ಪಾರ್ಟಿ ಬಂದ್ಬಿಟ್ಟು ನನಗೆ ಡೈರೆಕ್ಟಾಗಿ ಭೇಟಿ ಮಾಡಿಲ್ಲ, ನಮ್ಮನ್ನು ಖುದ್ದಾಗಿ ಭೇಟಿ ಮಾಡಿದ್ಮೇಲೆ ಖಾತೆ ಮಾಡಿ, ಅಂಥವರೆಗೂ ಮಾಡಬೇಡಿ ಅಂತಾರೆ. ಅದು ಹೆಂಗೆ ಸಾಧ್ಯ ಸರ್? ಸಭೆಗೆ ಏನು ಉತ್ತರ ಕೊಡೋಕೆ ಸಾಧ್ಯ ನಾನು?
ಸರ್? ಒಂದು ಸಾರ್ವಜನಿಕ ವಲಯದಲ್ಲಿ ನಿಮ್ಮ ಮತ್ತೆ
ಈ ಥರ ನಾವು ಕೇಳಕ್ಕೆ ಯಾವಾಗ ಕೇಳಿದ್ವಿ, ಇದು ತಪ್ಪಾಗುತ್ತೆ ಸಭೆನಲ್ಲಿ ಇದ್ಮೇಲೆ. ಮತ್ತೆ ಅದು ಅವ್ರು ಹೇಳೋದೇನಂದ್ರೆ, ನಮ್ಮ ಅರ್ಜಿ ಮೇಲೆ ಅದಾದ್ಮೇಲೆ ಹೋಗ್ಬಿಟ್ಟು ಅವ್ರ ಅರ್ಜಿ ಮೇಲೆ ಪಾರ್ಟಿ ಹೋಗ್ಬಿಟ್ಟು ವೈಯಕ್ತಿಕವಾಗಿ ಅವ್ರನ್ನ ಕಂಡು ಅದ್ರ ಮೇಲೆ ಸೈನ್ ಹಾಕ್ಸ್ಕೊಬೇಕಂತೆ, ಆಮೇಲೆ ನೀವು ಖಾತೆ ಮಾಡ್ಕೊಡಿ ಅಂತ. ನೀವು ವೈಯಕ್ತಿಕವಾಗಿ ಕಾಣೋದ್ರ ಅರ್ಥ ಏನು ಅಂತ ನನಗೆ ಇನ್ನೂ ಗೊತ್ತಿಲ್ಲ
ಸರ್, ಈಗ ಸಾಮಾನ್ಯ ಸಭೆಗೆ ಸದಸ್ಯರುಗಳು ಯಾರು ಬರ್ತಾ ಇಲ್ಲ. ನೀವೊಬ್ರು ಜವಾಬ್ದಾರಿಯುತ ಅಧಿಕಾರಿ ಆಗಿದ್ದೀರಾ. ಸದಸ್ಯರುಗಳನ್ನ ಕರೆಯುವಂಥದ್ದು, ಅವ್ರನ್ನ ಬರೋಕೆ ಹೇಳುವಂಥದ್ದು, ಆ ಥರದ್ದು ಏನಾದರೂ ಆಗಿದೆಯಾ? ಯಾಕೆ ಅವ್ರು ಬರ್ತಾ ಇಲ್ಲ ಸಾಮಾನ್ಯ ಸಭೆಗಳಿಗೆ ಅಂತ?
ಸರ್. ಅದು ನನ್ನ ವಿಷಯ. ನಾನು ಸಭೆ ನಡೆಯೋದಕ್ಕೂ ಸದಸ್ಯರು ಬರೋದಕ್ಕೂ ಬರ್ದಲೇ ಇರೋದಕ್ಕೂ PDO ಆಗಿ ನನಗೂ ಅದಕ್ಕೆ ಸಂಬಂಧ ಇಲ್ಲ. ನನ್ನ ಜವಾಬ್ದಾರಿ ಏನು ಅಂತಂದರೆ, ಅಧ್ಯಕ್ಷರು ಯಾವಾಗ ಸಭೆ ದಿನಾಂಕ ಮತ್ತು ಸಮಯವನ್ನು ನಿಗದಿಪಡಿಸ್ತಾರೆ ಆ ಸಮಯ ಆ ಟೈಮ್ನಲ್ಲಿ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ ಸಭೆಗೆ ವ್ಯವಸ್ಥೆ ಮಾಡಿಕೊಡೋದಷ್ಟೇ ನನ್ನ ಜವಾಬ್ದಾರಿ.
ಸರ್, ಶಾಸಕರು ಏನು ಅಭಿವೃದ್ಧಿ ಕೆಲಸವನ್ನು ಮಾಡ್ಲಿಕ್ಕೆ ಬಿಡ್ತಿಲ್ಲ, ತಮ್ಮ ಮೇಲೆ ಹಿಡಿತ ಸಾಧಿಸ್ತಿದ್ದಾರೆ ಅನ್ನೋದು ಒಂದು ಆರೋಪ.
ನಿಮ್ಮ ಮೇಲೆ ಒತ್ತಡ ಹಾಕ್ತಿದ್ದಾರೆ.
ತಮಗೇನಾದ್ರೂ ಶಾಸಕರು ಒತ್ತಡ ಏರಿದ್ರ?
ನನ್ನ ಅಂದಾಜು ಶಾಸಕರು ಅವ್ರು ಶಾಸಕರಾದಾಗಿಂದ ನಮ್ಮನ್ನ ಮಾತಾಡ್ಸಿಲ್ಲ ಸರ್. ಅಂದರೆ ನಾವು ಅವ್ರನ್ನ ಭೇಟಿ ಮಾಡೋಕೆ ಆಗೇ ಇಲ್ಲ. ಇನ್ನು ಹತ್ರ ಎಲ್ಲಿದ್ದಾಗ್ತಾರೆ.
ಸರ್, ಒಂದು ನಿಮ್ಮ
ಹೇಳಿದ್ನಲ್ಲ ಸರ್, ಅವರು ಎಕ್ಸ್ಪೆಕ್ಟೇಷನ್ ಅವ್ರ ಆಡಿಯೋದನ್ನು ನೀವು ಕೇಳಿಸ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಅವ್ರ ಉದ್ದೇಶ ಏನಿದೆ ಅಂತ. ಅದ್ರ ಬಗ್ಗೆ ನಾನು ಹೇಳಿದ್ರೆ ಇದಾಗುತ್ತೋ ಬಟ್ ನಾನು ಆಲ್ರೆಡಿ ನಮ್ಮ ಮೇಲಧಿಕಾರಿಗಳು ಗಮನಕ್ಕೆ ತಂದಿದ್ದೀನಿ ಸರ್.
ಮತ್ತೆ ಈಗ
ನಮ್ಮ ಮೇಲಧಿಕಾರಿಗಳು ಅದನ್ನು FIR ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿರೋದ್ರಿಂದ FIR ಮಾಡಬೇಕಾಗುತ್ತೆ ಸರ್.
ಅಂದ್ರೆ FIR ಆದೇಶ ಆಗಿದೆ ಅನ್ನೋ ಕಾರಣಕ್ಕೆ ಇವತ್ತು ಪತ್ರಿಕಾಗೋಷ್ಠಿ ಕರೆದ್ರ?
ಖಂಡಿತ ಸರ್. ಈಗ ನನ್ನ ಇದನ್ನ ಹಂಗೆ ಅನ್ನಿಸ್ತಾ ಇದೆ. ಇದು FIR ಯಾವಾಗ ನಿನ್ನೆ ಎಲ್ಲ ಇಂಥವರೆಗೂ ಒತ್ತಡ ಇತ್ತು ನಮ್ಮ ಮೇಲೆ, ಆ ಥರ ಏನು ಕ್ರಮ ತಗೊಬೇಡಿ ಅಂತ. ನಿನ್ನೆ ಯಾವಾಗ EO ಸಾಹೇಬರು ಪ್ರಕರಣ ಎಲ್ಲ ಪರಿಶೀಲಿಸಿ FIR ಮಾಡಿ ಅಂತ ಪರ್ಮಿಷನ್ ಕೊಟ್ಟರು. ಈಗ ಮೋಸ್ಟ್ಲಿ ಅದನ್ನು ದಿಕ್ತಪ್ಸೋಕ್ಕೋಸ್ಕರ ಈ ಥರ ಪ್ರೆಸ್ ಮೀಟ್ ಕರೆದಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ದಾಖಲಾತಿಗಳನ್ನ ಎರಡು ಸೈಡು ನೋಡಿ, ಏನಾದರೂ ನೀವು ಪರಿಶೀಲನೆ ಮಾಡಿ, ಏನು ಸರಿ ಇದೆ ಅನಿಸುತ್ತೆ ಅದನ್ನು ವರದಿ ಮಾಡಿ. ಆಮೇಲೆ ಮೊನ್ನೆ ಕೂಡ ಒಂದು ಏನು ಕಚೇರಿ ಆದೇಶ ಹೊರಡಿಸಿದ್ದಾರೆ ಅಧ್ಯಕ್ಷರು. ಅದರಲ್ಲಿ ಯಾವ ಥರ ಕಚೇರಿ ಆದೇಶ ಹೊರಡಿಸಿದ್ದಾರೆ ಅದನ್ನು ನೀವು ನೋಡಿದ್ರೆ ಅವ್ರ ಮಾನಸಿಕ ಸ್ಥಿತಿ ಯಾವ ಥರ ಇದೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಈವನ್ ಅದಾದರೆ ಕೆಲವು ಪತ್ರಿಕಾ ಮಿತ್ರರ ಕೈಗೆ ಸಿಕ್ಕಿ ಅದು ಪೇಪರಲ್ಲೆಲ್ಲ ಬಂದಿದೆ. ಇಂಥ ಪರಿಸ್ಥಿತಿ ಅವ್ರ ಮನಸ್ಥಿತಿ ತೋರಿಸುತ್ತೆ ಯಾವ ರೀತಿ ಕಂಟ್ರೋಲ್ ತಗೊಬೇಕು ವ್ಯವಸ್ಥೆನ ಅಂತ.
ಯಾಕೆ ಆ ರೀತಿ ಆದೇಶ ಮಾಡುವಂತ ಪರಿಸ್ಥಿತಿ
ಅವ್ರು ಏನು ಅಂತ ಅಂದರೆ
ಆ ರೀತಿ ಆದ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಹೇಗೆ? ನಿಮ್ಮ ಮತ್ತೆ ಅಧ್ಯಕ್ಷರ ಇದರಲ್ಲಿ
ಅದನ್ನೇ ಹೇಳ್ತೀನಿ ಕೇಳಿ ಸರ್.
ಹೊಂದಾಣಿಕೆ
PDO ಇಂದಾಗಿ ಡೆವಲಪ್ಮೆಂಟ್ ನಿಲ್ಲಲ್ಲ. ಸಭೆ ನಡೆದು, ಸಾಮಾನ್ಯ ಸಭೆ ನಡೆದು ತೀರ್ಮಾನ ತಗಂತು ಅಂತಂದರೆ ಅಲ್ಲಿ ಡೆವಲಪ್ಮೆಂಟ್ ಆಗಲೇಬೇಕು. ಆ ತೀರ್ಮಾನಗಳನ್ನ ನಾವು ಅಧಿಕಾರಿಗಳಾಗಿ ಇಂಪ್ಲಿಮೆಂಟ್ ಮಾಡಲೇಬೇಕು.
ಅನುಷ್ಠಾನಗೊಳಿಸಬೇಕು.
ಇಲ್ಲಿ ಸಭೆ ನಡೀತಾ ಇರೋದಲ್ಲೇ ಇರೋದ್ರಿಂದ ಈ ಸಮಸ್ಯೆಗಳು ಉಂಟಾಗ್ತಾ ಇದೆ ಹೊರತು ಸಭೆ ಯಾಕೆ ನಡೀತಾ ಇಲ್ಲ ಅನ್ನೋದನ್ನ ಅವರೇ ಉತ್ತರ ಕೊಟ್ಕೊಬೇಕು. ಅವ್ರದ್ದು ಮತ್ತೆ ಸದಸ್ಯರ ನಡುವೆ ಇರೋಂಥ ಸಂಪರ್ಕದಿಂದಾಗಿ ಸಮಸ್ಯೆಯಿಂದಾಗಿ ಅದು ನಡೀತಿಲ್ಲ ಅಷ್ಟೇ.
ನೀವು ಒತ್ತಡ ಸರ್, ಅವರ ಆರೋಪ ಏನಿದೆ, ಸದಸ್ಯರನ್ನ ಬರ್ದಂಗ
ಸದಸ್ಯರನ್ನ ಯಾರಾದರೂ PDO ಬರ್ದಂಗೆ ತಡೆಯೋಕ್ಕೆ ಸಾಧ್ಯನಾ? ಸುಮ್ಮನೆ ಎಲ್ಲದಕ್ಕೂ ನಮ್ಮ ಮೇಲೆ ಅಲಿಗೇಷನ್ ಮಾಡಿದ್ರೆ ಆ ಥರ ಅರ್ಥ ಆಗಲ್ಲ ಸರ್.
ಸರ್, ಆಮೇಲೆ ನಿಮ್ಮ ಪಂಚಾಯಿತಿಯಲ್ಲಿ ಒಂದು ತಿಂಗಳ ಖರ್ಚು ವೆಚ್ಚಗಳು ಎಷ್ಟಾಗುತ್ತೆ ಸರ್? ಅದೊಂದು ಆರೋಪ ಮಾಡಿದ್ದಾರೆ. 26-28 ಲಕ್ಷಗಳನ್ನ ವ್ಯಯ ಮಾಡ್ತಾ ಇದ್ದಾರೆ, ದುರುಪಯೋಗ ಮಾಡ್ಕೊತಿದ್ದಾರೆ ಅಂತ.
ಯಾವಾಗ ಸರ್, ಯಾವ ವರ್ಷದಲ್ಲಿ ಏನು
ಅಂದರೆ 2023 ಏಪ್ರಿಲ್ ಭಾಗಗಳಲ್ಲಿ, ಏಪ್ರಿಲ್ ಮೇ ಭಾಗಗಳಲ್ಲಿ
22, 23.
ದಾಖಲೆ.
5 ಬಂಡ್ಲು ಪೇಪರ್ ತರಿಸ್ಕೊಂಡು 75 ಬಂಡ್ಲು ಬಿಲ್ ಮಾಡ್ತಾರೆ ಅನ್ನೋದು ಆರೋಪ ಸರ್.
26-28 ಲಕ್ಷ ಮಾಡಿದ್ದಾರೆ ಅಂತ ಬಿಲ್ ಮಾಡ್ತಾರೆ ಅನ್ನೋದೊಂದು ಆರೋಪ
ರಾಜ್ಯದ ಮುಖ್ಯಮಂತ್ರಿ ಕಚೇರಿಯಲ್ಲೂ ಉಪಯೋಗಿಸಿದಷ್ಟು ಪತ್ರಗಳನ್ನ, ಪೇಪರ್ನ ನಮ್ಮ
ನಮ್ಮ.
ಸ್ಟೇಷನರಿ ಐಟಮ್ಗೆ ನಿಮ್ಮಲ್ಲಿ ಬಿಲ್ ಮಾಡ್ತೀರಿ ಅನ್ನೋದು ಆರೋಪ.
ಸ್ಟೇಷನರಿ ನಮ್ಮಲ್ಲಿ ಉಪಯೋಗಿಸ್ತಾರೆ ಅಂತ.
ಸರ್?
ಗೃಹಲಕ್ಷ್ಮಿ.
ಸ್ಟೇಷನರಿ ಐಟಮು ಆ ಥರ ಅಲ್ಲ ಸರ್. ಗೃಹಲಕ್ಷ್ಮಿ ಯೋಜನೆನ ಅವಾಗ ಅಪ್ಲಿಕೇಶನ್ ಪಂಚಾಯತಿನಲ್ಲಿ ಆಗ್ತಾಯಿದ್ವಿ. ಒಂದು ಅಪ್ಲಿಕೆಂಟ್ಸ್ಗೆ ಏನಾಗ್ತಾಯಿತ್ತು, 2 ಶೀಟ್ ಖಾಲಿ ಆಗ್ತಾಯಿತ್ತು. ಆ ಟೈಮ್ನಲ್ಲಿ ಆ ಒಂದು ಪೇಪರ್ಗಳು ಬಳಕೆ ಆಗುತ್ತೆ ಸರ್. ಪಂಚಾಯಿತಿಯ ಮೇಲೆ RTI ಅರ್ಜಿಗಳು ಹಾಕ್ತಾರೆ ಸರ್. RTI ಅರ್ಜಿಗಳು ಹಾಕಿದಾಗ ಸಾವಿರಾರು ಪೇಜ್ಗಳನ್ನ ಕೊಡಬೇಕಾಗುತ್ತೆ ನಾವು. ಅದು ಅವರು ಅರ್ಥ ಮಾಡ್ಕೊಬೇಕು. ಅದನ್ನು ತಪ್ಪಿದೆ ಅಂದರೆ ಇವಾಗ ಅಲಿಗೇಷನ್ ಮಾಡಿದ್ದಾರೆ ಸರ್, ಕಂಪ್ಲೇಂಟ್ ಮಾಡಿದ್ದಾರೆ, ಇದನ್ನೆಲ್ಲ ಅದು ಮೇಲಧಿಕಾರಿಗಳಿಗೆ ಬಂದಿದ್ದಾರೆ, ನೋಡಿದ್ದಾರೆ. ಅದರಲ್ಲಿ ಏನು ಇದು ಅಂದರೆ ಇಂಟೆನ್ಷನಲ್ಲಿ ಕೊಟ್ಟಿರೋಂಥ ಕಂಪ್ಲೇಂಟು ಫೇಕ್ ಕಂಪ್ಲೇಂಟ್ ಅಂತ ಅವ್ರಿಗೂ ಅರ್ಥ ಆಗಿದೆ ಅಲ್ವಾ?
Okay sir.
ಯಾರು ಪೇಪರ್ ತೊಗೊಂಡು ಯಾರು ಅದನ್ನೇ ತಿನ್ನೋಕ್ಕಾಗುತ್ತೆ?
ನಿಮ್ಮ ಮೇಲಧಿಕಾರಿಗಳು
ಈಗ ಅವ್ರ ಕಂಪ್ಲೇಂಟಲ್ಲಿ ಏನಾದರೂ ಸತ್ಯ ಇದ್ದಿದ್ರೆ ನನ್ನ ಮೇಲೆ ಆ್ಯಕ್ಷನ್ ತಗೊಬೇಕಿತ್ತಲ್ಲ ಸರ್.
ಸರ್, ಇವಾಗ ಸರ್,
ನನ್ನ ಆದೇಶದ ಪ್ರತಿನ ನಾನು ನಮ್ಮ ಮೇಲಧಿಕಾರಿಗಳಿಗೆ ಅದನ್ನು ಕಳಿಸ್ಕೊಟ್ಟಿದ್ದೀನಿ. ಓರಲಾಗಿ ಹೇಳಿದ್ದಾರೆ, ಬಟ್ ರೈಟಿಂಗಲ್ಲಿ ಇನ್ನೂ ಏನು ಬಂದಿಲ್ಲ ಸರ್.
ಅಂದ್ರೆ ಮಾಡಬೇಕು ಅಂತ ಹೇಳಿದಾರ?
ಏನು ಹೇಳಿದ್ದಾರೆ ಸರ್?
ಸರ್, ಇವಾಗ ಆದೇಶ ಮಾಡಿದ್ದೆಲ್ಲ ಅದು ಜನಗಳಿಗೆ ಸಮಸ್ಯೆ ಉಂಟಾಗೋ ಥರ ಆದೇಶಗಳು ಮಾಡಿಬಿಟ್ರೆ ಅದನ್ನು ಫಾಲೋ ಮಾಡಬೇಕು ಅಂತ ಎಲ್ಲೂ ಇಲ್ಲ ಸರ್. ಅವ್ರಿಗೂ ಕೂಡ ಪಂಚಾಯತ್ ರಾಜ್ ಆ್ಯಕ್ಟಲ್ಲಿ ಅವರು ಲಿಮಿಟೇಷನ್ಸಲ್ಲೇ, ಅವ್ರಿಗೆ ಏನು ಅಧಿಕಾರ ಪ್ರಾಪ್ತಿಯಾಗಿದೆ ಆ್ಯಕ್ಟಲ್ಲಿ, ಅದರ ಲಿಮಿಟೇಷನ್ಸಲ್ಲೇ ಕೆಲಸ ಮಾಡಬೇಕಲ್ವ? ಅದನ್ನು ಮೀರಿ ಏನಾದರೂ ಆದೇಶ ಮಾಡಿದ್ರು ಅಂದರೆ ಅದನ್ನು ಫಾಲೋ ಮಾಡೋದಕ್ಕೆ ಆಗ ಸಾಧ್ಯ ಇಲ್ಲ.
Okay sir.